ಅಲ್ಲ, ದೊಡ್ಡವ್ರಿಗೆ ಹೆಂಗ್ ಮಾತಾಡ್ಬೇಕನ್ನೋದು ಸ್ವಲ್ಪ ಬುದ್ಧಿ ಬೇಡ?
ಯವ್ವ, ನಾನು ನೀನ್ ಹಂಗಲ್ಲ, ಊರಿಗೆ ಉಪಕಾರಿ ಮನಿಗೆ ಮಾರಿ.
ಏನಂದಿ?
ನಾನೇನಂದೆ ಬೇ, ಇರೋದನ್ನ ಹೇಳಾಕತ್ತೇನಿ. ಅವ್ರ್ಯಾರೋ ನಾವ್ಯಾರೋ, ಹೇಳಿ ಕೇಳಿ ಹಳ್ಳಿ ಮಂದಿ, ಅವ್ರಿಗೆ ಒಂಚೂರು ಬುದ್ಧಿ ಇರಂಗಿಲ್ಲ. ಅವ್ರನ್ನ ಕರೆದು ಮನ್ಯಾಗ ಇಟ್ಕೊಳ್ಳೋದೇನು, ಅವರಿಗೆ ಉಪಚಾರ ಮಾಡೋದೇನ, ಇದನ್ನೆಲ್ಲ ನೋಡಿ ನನಗಂತೂ ಹುಚ್ಚ ಹಿಡಿಯೋದೊಂದು ಬಾಕಿ ಇತ್ತ. ಹೋಗ್ಲಿ ಅಂತ ಸಹಿಸ್ಕೊಂಡೆ, ಹಾಳಾಗಿ ಎಲ್ಲಾದ್ರೂ ಹೋಗ್ತಾರ ಅಂತ. ಅದು ಬೇರೆ ಅಲ್ದ ಮನಿ ಎದುರುಗಡೆನ ಮತ್ತ ಒಂದು ಮನಿ ಹಿಡಿದು ಕೊಟ್ಟಾಳ. ನೋಡ್ಬೇ, ಅವರು ನಮ್ಮ ಮನೆಗೆ ಬರೋದು ನನಗೊಂಚೂರು ಇಷ್ಟ ಇಲ್ಲ. ನೀ ಬೇಕಾದ್ರೆ ಅವ್ರನ್ನ ಹೊರಗಿಂದ ಹೊರಗ ಮಾತಾಡ್ಸ, ಮನಿ ಮಠ ಬಂದ್ರ ನಾ ಮಾತ್ರ ಮನಿ ಬಿಟ್ಟು ಹೋಗ್ತೇನಿ. ಸುಮ್ಮನೆ ನನಗಿಲ್ಲಿ ಇರಾಕ ಆಗ್ತಿಲ್ಲ, ನಾನು ಅಪ್ಪನಂತಲ್ಲಿ ಹೋಗ್ತೇನಿ, ಅಪ್ಪಗೆ ಫೋನ್ ಮಾಡಿ ಹೇಳ್ಬಿಡು.
ಏನೇ ಮನಿ ಬಿಟ್ಟು ಹೋಗ್ತೀಯ? ಅದು ನಿಮ್ಮ ಅಪ್ಪನಂತಲೇ? ನೋಡ, ಇನ್ನೊಂದ್ಸರಿ ಅಪ್ಪ ಗಿಪ್ಪ ಅಂದ್ರ ನಾ ಸುಮ್ನಿರಲ್ಲ. ಅಪ್ಪಂದ ಜಪ ಮಾಡೋದು ಬಿಟ್ಟ ಓದು ಕಡೆ ಗಮನ ಕೊಡು.
ನೋಡ್ಬೇ, ನೀನು ಮಂದಿ ಕಡೆ ಗಮನ ಬಿಟ್ಟ ನಾನು ನೀನು ನಮ್ಮಪ್ಪ ನಮ್ಮ ಮನಿ ಇದ್ರ ಕಡೆ ಗಮನ ಕೊಡು. ನಮ್ಮಪ್ಪ ಕಷ್ಟಪಟ್ಟು ದುಡ್ದಿದ್ದು ಹಿಂಗ ಯಾರಿಗೋ ಮಂದಿಗೆ ಸಹಾಯ ಮಾಡಕ್ಕಲ್ಲ. ನಿಂದ್ಯಾಕೋ ಅತಿ ಆತ್ಬೇ. ಇದನ್ನೆಲ್ಲ ನಾನು ಅಪ್ಪನ ಮುಂದೆ ಹೇಳ್ತೇನೆ.
ಅಪ್ಪನ ಮುಂದೆ ಹೇಳ್ತೀಯ? ಹೇಳ ಹೋಗ. ನಿಮ್ಮಪ್ಪ ಏನ್ ಮಾಡ್ತಾನ ನೋಡ್ತೇನೆ, ನೀ ಏನ್ ಮಾಡ್ತಿ ಅದನ್ನು ನೋಡೇ ಬಿಡ್ತೇನೆ.
ಇದ ಮಾತಲ್ಲ ಸರಿ ಹಂಗಾರ ನಾನು ಅಪ್ಪ ನನ್ನ ಜೊತೆ ಫೋನ್ನೇ ಮಾತಾಡೋ ಮಟ ಮನಿಗೆ ಕಾಲ ಇಡೋದಿಲ್ಲ.
ನೋಡ, ಈ ಹಠ ಬಿಡ, ಸರಳ ನಾ ಹೇಳ್ದಂಗ್ ಕೇಳ್ಕೊಂಡೆ ಇರೆ.
ಸಾಧ್ಯನೇ ಇಲ್ಲ. ನಮ್ಮಪ್ಪನ್ ಕೂಡ ನಾ ಫೋನ್ನೇ ಮಾತಾಡೋ ಮಟ ಈ ಮನಿ ಹೊಚಲ ತೊಳೆಯಂಗಿಲ್ಲ.
ಯಪ್ಪ ಮಗನ, ಹಿಂಗ್ ಯಾಕೆ ಮಾಡಕತ್ತಿ ಇವತ್ತ? ತಡಿ ನಿಂದ್ರ, ಹೋಗ್ಬೇಡ, ನಿಂದ್ರಪ್ಪ. ಸ್ನೇಹಿತರೆ, ತಮ್ಮಲ್ಲೇ ಕೈ ಮುಗಿದು ಕೇಳ್ಕೊತೇನೆ, ದಯಮಾಡಿ ಈ ವಿಡಿಯೋಕ್ಕ ಹೈಪ್ ಮಾಡ್ರಿ. ವೀಕ್ಷಕರ, ಬಹಳಷ್ಟು ಜನ ಹೈಪ್ ಮಾಡಿ ಕಮೆಂಟ್ ಮಾಡಿ ತಮ್ಮ ತಮ್ಮ ಹೆಸರು ಹಾಗೂ ಊರಿನ ಹೆಸರನ್ನ ತಿಳಿಸಿರಿ. ಅವ್ರ ಹೆಸರನ್ನ ನನಗ ವಿಡಿಯೋದಾಗ ಹೇಳಕ್ಕಾಗಿಲ್ಲ, ದಯಮಾಡಿ ಕ್ಷಮಿಸ್ರಿ. ಊರಿಂದ ನನ್ನ ಮಗ ಬಂದಿದ್ದಕ್ಕ ನನಗ ಸ್ವಲ್ಪ ಸಮಯದ ಅಭಾವದಿಂದ ಯಾರ ಹೆಸರನ್ನು ಕೂಡ ಅನೌನ್ಸ್ ಮಾಡಿಲ್ಲ, ದಯಮಾಡಿ ಕ್ಷಮಿಸ್ರಿ. ಈ ಮಂದಿ ಹಂದಿಯರವ್ವ ಮನಿ ಮಠ ಬಂದಾಳ ಅಂದ್ರ ಆ ಮಂದಾಕಿ ನೀನು ಒಂದಿಲ್ದ ಒಂದು ದಿನ ಮನಿಗೆ ಬರಕೆ. ನಾನು ಹಿಂಗ ಕುಂತ್ರ ನನ್ನ ತಲೆ ಮೇಲೆ ನಾನ ಕಲ್ನ ಎತ್ತಿ ಹಾಕೋಬೇಕಾಕತಿ. ಬಿಟ್ಟದ್ ಬಿಟ್ಟ ಕಾಕಾ ಫೋನ್ ಮಾಡಿ ಆ ಆದಷ್ಟು ಜಲ್ದಿ ವೀರನ್ ಗೌಡನ ಮದುವೆ ಮಾಡೋ ವ್ಯವಸ್ಥೆ ಮಾಡ್ತೇನೆ.
ಇದನ್ನೆಲ್ಲ ನೋಡಿದ್ರ ಮಂದಾಕಿನಿಗೆ ಏನೋ ತೊಂದರೆ ಆಕೇತಿ ಅಂತ ನನಗನಸ್ತತಿ. ಆದಷ್ಟು ಮಂದಾಕಿನಿ ಮ್ಯಾಗ ಒಂದು ಕಣ್ಣಿಡ್ಬೇಕ. ಯಾಕಂದ್ರ ಈ ಹಲಕಟ್ಟ ಶಂಕರನ ಕೈಲೆ ಏನಾದ್ರೂ ಮಂದಾಕಿನಿಗೆ ಕೆಟ್ಟ ಆಕೇತಿ ಅಂತ ನನ್ನ ಮನಸ್ಸು ಹೇಳ್ತತಿ. ಛೇ, ಮಂದಾಕಿನಿ ಸಿಕ್ಕಳು ಇನ್ನ ಮುಂದ ಎಲ್ಲಾ ಚಲೋ ಆಕೇತಿ ಅಂತ ಅನ್ಕೊಳ್ಳುವಾಗ ಏನಾದ್ರೂ ಒಂದು ಗಂಡಾಂತರ ಬಂದ ಬಿಡ್ತತಿ. ಯವ್ವ ಬೇ ಯವ್ವ, ಯಾಕೋ ತಲೆ ನೋಸಾತೈತಿ, ಒಂದ್ ಸ್ಟ್ರಾಂಗ್ ಚಾ ಮಾಡಿ ಕೊಡ್ಬೆ.
ಹ್ಞೂ ಆತ್ ತಡಿಪ, ಮಾಡಿ ಕೊಡ್ತೇನೆ.
ಅಂತಂಗ ಈ ಮಂದಾಕಿನಿಗೆ ಈ ಶಂಕರಗ ಏನ್ ಸಂಬಂಧ ಇತ್ತು? ಅಂತಂಗ ಮಂದಾಕಿನಿ ಸುಂದ್ರನ್ನ ಪ್ರೀತಿ ಮಾಡ್ತಾಳೋ ಇಲ್ಲೋ?
ಸುಂದ್ರನ್ನ ಪ್ರೀತಿ ಮಾಡೋದು ನಾನು, ನನ್ನ ಅವನು ಕೂಡ ಕೊಟ್ಟ ಮದುವೆ ಮಾಡೋದು ಬಿಟ್ಟು ಈ ವೀರನ್ ಗೌಡಗ ಕೊಟ್ಟ ಮದುವೆ ಮಾಡ್ಬೇಕಂತೇಳಿ ಹಠ ತೊಟ್ಟ ನನ್ನ ಅಜ್ಜ. ನನಗೂ ಅದ ಬೇಕಾಗೈತಿ. ಇವನ್ ಜೊತೆ ಮದುವೆ ಮಾಡಿ ಕೊಟ್ರಂದ್ರ ನನ್ನಿಲ್ಲಿ ಯಾರು ಕೂಡಿ ಹಾಕಂಗಿಲ್ಲ. ಇಲ್ಲಿಂದ ನಾನು ಸುಲಭವಾಗಿ ಸುಂದ್ರನ್ ಜೊತೆ ಓಡಿ ಹೋಗ್ಬೋದ. ಹೌದು, ಇದ ಸರಿ. ಹೆಂಗಾರ ಮಾಡಿ ವೀರನ್ ಗೌಡನ ಮದ್ವೆ ಮಾಡ್ಕೊಂಡು ಜೀವನಿಗೆ ಕೈ ಕೊಟ್ಟು ನನ್ ಸುಂದ್ರನ್ ಕೈ ಹಿಡ್ಕೊಂಡು ಹೋದ್ನಂದ್ರ ನನ್ನ ದಾರಿ ಸರಳ ಆಕ್ಕೇತಿ.
ಯವ್ವ ಚಾ ಕೊಡಬೆ.
ತಗೋರಿ ಚಾ.
ನೀನ ನೀ ಇಲ್ಲಿ ಯಾಕೆ ಬಂದಿ?
ನನಗೆ ಗೊತ್ತಿಲ್ಲ, ಅದು ಅತ್ತಿನ ಅಜ್ಜಿಗೆ ಫೋನ್ ಮಾಡಿ ನನ್ನ ಇಲ್ಲಿ ಕರೆಸ್ಕೊಂಡಾರ. ತಗೋರಿ ಚಾ.
ಓಹೋ, ಇದೆಲ್ಲ ನಮ್ಮವ್ವನ್ ಕಿತಾಪತಿ. ಮುಂಜಾನೆ ಮಂದಾಕಿನಿ ರವ್ವ ಬಂದಿದ್ ನೋಡಿ ಇದಕ್ಕೆಲ್ಲ ಷಡ್ಯಂತ್ರ ಮಾಡಿದ್ದು ನಮ್ಮವ್ವನ, ಬೇರೆ ಯಾರು ಅಲ್ಲ. ಯವ್ವ, ನೀನ್ ಏನ್ ಮಾಡಿದ್ರು ನನ್ನ ಮನಸ್ಸಿನಾಗಿರುವಂತ ಮಂದಾಕಿನಿನ್ನ ತೆಗೆದು ಹಾಕಕ್ಕಾಗಲ್ವೇ?
ಸುಂದ್ರ, ಆದಷ್ಟು ಬೇಗ ನಾವಿಬ್ರು ಸೇರ್ತೇವಿ. ಇವ್ರ ಮನ್ಯಾಗ ಯಾವಾರ ಫೋನ್ ಇದ್ರೆ ಇಸ್ಕೊಂಡು ಮೊದ್ಲ ಸುಂದ್ರಗ ಫೋನ್ ಮಾಡಿ ನಾ ಹಿಂತಲ್ಲ ಅದೇನಿ ಅಂತ ತಿಳಿಸ್ಬೇಕ.
ಯವ್ವ
ಅನ್ಕೊಂಡೆ ಇಷ್ಟೊತ್ತನ ಆದ್ರೂ ಯಾಕ ನಮ್ಮ ಈರನ್ಗೌಡ ಕರೀಲಿಲ್ಲ ಅಂತ. ಹ್ಮ್, ವೈಷ್ಣವಿ ನೋಡಿ ಭಾರಿ ಸಿಟ್ಟ ಬಂದಿರ್ಬೇಕ. ಈರನ್ಗೌಡ ಕರೀದಿಲ್ಲ ಯಪ್ಪ, ಏನ್ ಬೇಕಾಗಿತ್ತ?
ಯವ್ವ, ನನಗ ಏನು ಬೇಡ, ಒಂಚೂರು ನೆಮ್ಮದಿ ಕೊಟ್ರ ಅಷ್ಟ ಸಾಕ.
ಏನ ನೆಮ್ಮದಿ ಬೇಕಾ? ಅದೆಲ್ಲೈತಿ ನಮ್ಮ ಮನ್ಯಾಗ ನಿನಗ ನಾನು ಕೊಡಾಕ. ಆ ನೆಮ್ಮದಿ ಬೇಕಂದ್ರ ವೈಷ್ಣವಿನ ಮದ್ವಿ ಮಾಡ್ಕೋ, ಅಂದ್ರ ತಾನಾಗಿನ ನಿನ್ನ ಹತ್ರ ಬರ್ತೈತಿ.
ಯವ್ವ, ಒಂದ್ ಸರಿ ನಿನ್ನ ಮಾತು ಕೇಳಿ ನನ್ನ ಜೀವನದಾಗಿದ್ದಿದ್ದ ನೆಮ್ಮದಿ, ಸುಖ, ಸಂತೋಷ ಎಲ್ಲ ಹಾಳಾಗೈತಿ. ಈಗ ಮತ್ತೊಮ್ಮೆ ಯಾಕೆ ಹಾಳು ಮಾಡ್ತಿ? ಸ್ವಲ್ಪ ದಿನ ಸುಮ್ಮನಿದ್ ಬಿಡು.
ಗೊತ್ತಿತ್ತು ವೀರನಗೌಡ ನನಗ, ಯಾವಾಗ ಆ ಮಂದಿ ಹಂದಿಯರವ್ವ ನಮ್ಮ ಮನಿಗ್ ಬಂದು ಹೋಗ್ಯಾಳ ಹೋಗ್ಯಾಳ, ನಿಂದ್ಯಾಕೋ ಮನಸ್ಸ ಆ ಕೊಜ್ಜಾನಂತಲೇ ವಾಲ ಕುಂತತಿ. ವೀರನಗೌಡ, ಆಕಿ ಈ ಮನಿಗ್ ತಕ್ಕ ಸೊಸಿ ಅಲ್ಲ. ನನ್ನ ಮಾತ್ ಕೇಳ, ವೈಷ್ಣವಿನ ಮದ್ವಿ ಮಾಡ್ಕೋ. ಈ ಮನಿ ಮಾನ ಮರ್ಯಾದೆ ಎಲ್ಲ ವೈಷ್ಣವಿ ಕಾಪಾಡ್ಕೊಂಡು ಹೋಗ್ತಾಳ.
ಯವ್ವ, ನೀ ತಿಳ್ಕೊಂಡಿರುವಂಗ ನಾ ಯಾ ಮಂದಾಕಿನಿ ಕಡೆ ಮನಸ್ಸು ವಾಲಾಕತ್ತಿಲ್ಲ. ಸ್ವಲ್ಪ ದಿನ ಆರಾಮಾಗಿರ್ಬೇಕಂತ ನಿರ್ಧಾರ ಮಾಡೇನಿ.
ವೀರನಗೌಡ, ಅದೆಲ್ಲ ಗೊತ್ತಿಲ್ಲ. ನಾನು ನಿನ್ನ ಮದುವೆಗೆ ಎಲ್ಲ ತಯಾರಿ ಮಾಡ್ಕೊಂಡ ಕುಂತೇನಿ. ಸುಮ್ನ ವೈಷ್ಣವಿ ಕುತ್ತಿಗೆಗೆ ಮೂರ್ ಗಂಟೆ ಹಾಕಿ ನೀ ಬೇಕಾದ ಮಾಡು, ನಿನ್ನ ನಾವೇನು ಕೇಳೋದಿಲ್ಲ.
ಛೇ, ಸಾಲಿ ಅಂತಲ್ಲಿ ಹೋದ್ರ ಮಂದಾಕಿನಿ ಭೇಟಿ ಆಗೋಲ್ಲ, ಮನ್ಯಾಗ ಬಂದ್ರ ನೆಮ್ಮದಿನ ಇಲ್ದಂಗ ಆಗೈತಿ. ಮನಸ್ಸಿಲ್ದ ಈ ವೈಷ್ಣವಿ ಕುತ್ತಿಗೆಗೆ ತಾಳಿ ಕಟ್ಟಿ ಆ ವೈಷ್ಣವಿಗೆ ಮೋಸ ಮಾಡಾಕ ನಾ ತಯಾರಿಲ್ಲ. ನಾ ಏನಾರ ಮಂದಾಕಿನಿನ್ನ ಮನಸಾರಿ ಪ್ರೀತಿಸಿದ್ದ ನಿಜ ಆದ್ರ ವೈಷ್ಣವಿ ಜೊತೆ ನನ್ನ ಮದುವೆ ಆಗೋದು ತಪ್ಪಬೇಕ.
ನಾ ವಿಚಾರ ಮಾಡಿದ್ದು ಸರಿಯಾಗಿ ಐತಿ. ಮಂದಾಕಿನಿ ರವ್ವ ಮಾಟಗಾತಿ ಮನೆಗೆ ಬಂದ್ ಹೋದಾಗಿಂದ ವೀರನಗೌಡನ ಮನಸ್ಸು ಅಲ್ಲೋಲ ಕಲ್ಲೋಲ ಆಗೈತಿ. ಈ ಕಲ್ಲೋಲ ಕೋಲಾಹಲ ಆಗೋಕ್ಕಿಂತ ಮುಂಚೆ ಮೊದ್ಲ ವೀರನಗೌಡಂದ ವೈಷ್ಣವಿದ ಮದ್ವಿ ಮಾಡಿ ಮುಗಿಸ್ತಾನೆ. ಅಂದಂಗ ಈ ಈರಿ ಹೊಲಕ್ ಹೋದ್ ದಿನ ನನ್ನ ಗಂಡನು ಹೊಲಕ್ ಹೋಗ್ತಾನ, ಯಾಕಿರ್ಬೇಕ? ಯಾಕೋ ಇವ್ರಿಬ್ಬರ ಮ್ಯಾಗ ನನಗ ಅನುಮಾನ ಆಗಾಕತ್ತೈತಿ. ಈ ಅನುಮಾನ ಬಗೆಹರಿಬೇಕಂದ್ರ ಹೊಲಕ್ ಹೋಗಿ ನಾನ ನೋಡ್ಬೇಕ. ಹೆಂಗು ಮನ್ಯಾಗ ವೈಷ್ಣವಿ ಅದಾಳ, ಹೊಲ್ದಾಗ ಹೋಗಿ ಇವ್ರಿಬ್ರು ಏನ್ ಮಾಡ್ತಾರ ಅನ್ನೋದು ಕದ್ದ ನಿಂತ ನೋಡ್ತಾನಿ. ವೈಷ್ಣವಿ ಅತ್ತಿ ಕರೆದ್ರಿ? ಯವ್ವ ವೈಷ್ಣವಿ, ಒಂಚೂರ ಮನಿ ಕಡೆ ಲಕ್ಷ್ಯ ಇರ್ಲಿ. ಅಂದಂಗ ನೀ ರೂಮ್ನ್ಯಾಗ ಕುಂದ್ರಬೇಡ, ಒಂಚೂರು ಇಲ್ಲೇ ಪಡಸಾಲೆಗ ಕುತ್ಕೋ. ನಾ ಹಿಂಗ್ ಹೋಗಿ ಹಂಗ ಬರ್ತೇನಿ. ಅತ್ಯವ, ನಾನ ಒಬ್ಬಾಕಿ ಮನ್ಯಾಗಿರ್ಬೇಕ, ನನಗ ಬಾಳ ಹೆದರಿಕೆ ಆಕೇತಿ. ಅಯ್ಯ ಹುಡುಗಿ, ಹೆದ್ರಾಕ ಮನ್ಯಾಗ ಯಾರದಾರ, ನೀನ ಒಬ್ಬಾಕಿನ ಅದಿ. ನಾನ ಹಿಂಗ ಹೊಲಕ್ ಹೋಗಿ ಹಂಗ ಬಂದ್ ಬಿಡ್ತೇನಿ. ಲೇ ವೈಷ್ಣವಿ, ಪದೇ ಪದೇ ಇಂಥ ಅವಕಾಶ ಸಿಗಂಗಿಲ್ಲ. ಆ ದೇವ್ರ ನಿನಗ ಅನುಗ್ರಹ ಮಾಡ್ಯಾನ. ಹೆಂಗಾರ ಮಾಡಿ ಇವ್ರ ಮನ್ಯಾಗ ಒಂದು ಫೋನ್ ಹುಡುಕ್ಬೇಕ. ಅಂದ್ರ ಸುಂದ್ರಗ ಫೋನ್ ಮಾಡಿ ನಾ ಇಲ್ಲಿರೋ ವಿಷಯ ತಿಳಿಸಿ ಇಲ್ಲಿಂದ ನಾನ ಓಡಿ ಹೋಗಾಕ ಅನುಕೂಲ ಆಕೇತಿ. ವೈಷ್ಣವಿ, ಹೋಗ್ಲಿ ಬಿಡ, ನೀ ಏನು ಚಿಂತೆ ಮಾಡ್ಬೇಡ. ನಾ ಮತ್ತೆ ಯಾವಾಗಾರ ಹೊಲಕ್ ಹೋಗ್ತೇನಿ.
ಆ, ಅಯ್ಯೋ ಅತ್ತಿ, ಇಷ್ಟಕ್ಕೆಲ್ಲ ನೀವ್ಯಾಕೆ ಬೇಜಾರ್ ಮಾಡ್ಕೋತೀರಿ? ನೀವು ಹೊಲಕ್ಕೆ ಹೋಗಿ ಬರ್ರಿ. ನನಗೇನು ಹೆದರಿಕಿಲ್ಲ, ನಾನು ಆರಾಮಾಗಿ ಇರ್ತೇನೆ. ನನ್ನ ಮುದ್ದಿನ ಸೊಸೆ. ಸರಿ, ನಾವು ಬರ್ಲಿ? ಹ್ಞೂ ಅತ್ತಿ. ಅತ್ತಿ, ಏನಿಲ್ಲ ಅತ್ತಿ, ಮನ್ಯಾಗ ಬೇರೆ ಒಬ್ಬಾಕಿನ ಇರ್ತೇನಿ. ಫೋನ್ ಇದ್ರ ಒಂಚೂರು ಬೇಕಾಗಿತ್ತು, ಅವನ್ ಕೂಟ ಮಾತಾಡಂಗಾಗಿತ್ತು, ಒಂದೆರಡು ಮಾತು ಮಾತಾಡ್ತಿದ್ನಿ. ಇಷ್ಟಾನ? ಆ ಗಣಪತಿ ಗೋಣ್ಯಾಗ ಇಟ್ಟೆನ್ ನೋಡು ಫೋನ್, ತಗೋ. ಬರ್ಲಿ? ಅಬ್ಬಾ, ಹೆಂಗಾದ್ರೂ ಮಾಡಿ ಸುಂದ್ರಗ ಫೋನ್ ಮಾಡಿ ಮೊದ್ಲಿಲ್ಲಿಂದ ಜಾಗ ಖಾಲಿ ಮಾಡ್ತೀನಿ. ನೋಡಿದ್ರಲ್ಲ ವೀಕ್ಷಕರ, ಈ ಕತಿ ಬಾ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವೀಕ್ಷಕರೇ, ತಮ್ಮಲ್ಲೇ ಕೈ ಮುಗಿದು ಕೇಳ್ಕೊತೀನಿ, ವಿಡಿಯೋಕ್ಕೆ ಮಾತ್ರ ಒಂದು ಲೈಕ್ ಮಾಡ್ರಿ. ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲಾ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅಭಿಪ್ರಾಯ ತಿಳಿಸೋದ್ರಿಂದ ಮುಂದಿನ ಕತಿ ಇನ್ನೂ ಚೆನ್ನಾಗಿ ಮೂಡಿ ಬರ್ತೈತಿ ಸ್ನೇಹಿತರೆ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಿರ್ತೇನೆ. ಮರೀದಂಗ ಒಂದ ಒಂದು ಕಮೆಂಟ್ ಮಾಡ್ರಿ.